ಸ್ನೇಹಿತರೆ, ನಾಳೆ ನಾಗರ ಚೌತಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಅದ್ರ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ನಾಲ್ಕನೇ ತಿಥಿಯನ್ನು ನಾವು ಚತುರ್ಥಿ ತಿಥಿ ಅಥವಾ ನಾಗ ಚತುರ್ಥಿ ಅಂಥೇಳಿ ಆಚರಣೆ ಮಾಡ್ತೀವಿ. ಮನುಷ್ಯನ ಜೀವನದಲ್ಲಿ ಜಾತಕದಲ್ಲಿರುವಂಥ ಎಷ್ಟೋ ದೋಷಗಳನ್ನು ಕಳೆಯುವಂಥ ಶಕ್ತಿ ಚೌತಿ ಪಂಚಮಿ ಆಚರಣೆಯಿಂದ ನಾವು ಕಳೆದುಕೊಳ್ತೇವೆ. ಅದಕ್ಕಾಗಿ ಇವತ್ತು ನಾಗ ಚತುರ್ಥಿ ಬಗ್ಗೆ ತಿಳಿಸ್ಕೊಡ್ತೀನಂತ. ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ನಾಳೆ ದಿವಸ ನಾಗಪ್ಪನಿಗೆ ತನಿ ಎರೆದು, ಅಂದರೆ ಹಾಲು ಹಾಕಿ ಆತನನ್ನು ಸಂಪ್ರೀತಿಗೊಳಿಸಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಪೂರ್ಣ ವಿಧಾನದಿಂದ ಹೇಳ್ಕೊಡ್ತೀನಿ. ಆ ರೀತಿ ನಾಳೆ ದಿವಸ ಚೌತಿ ಆಚರಣೆಯನ್ನು ಮಾಡಿರಿ. ನೀವು ಪೂರ್ವಜನ್ಮದಲ್ಲಿ ಆಚರಣೆ ಏನೇ ತಪ್ಪುಗಳನ್ನು ಮಾಡಿದ್ರು, ನಾಗದೋಷಗಳಿದ್ದರು, ಸರ್ಪದೋಷ ಆಗಿರ್ಬೋದು, ಜಾತಕದಲ್ಲಿ ಎಂತಹ ಕಠಿಣ ದೋಷಗಳಿದ್ದರೂ ಕೂಡ ಅದನ್ನು ಕಳೆಯುವಂಥ ಶಕ್ತಿ ನಾವು ನಾಗಾರಾಧನೆಯನ್ನು ಮಾಡಿದಾಗ ನಮಗೆ ದೋಷ ಪರಿಹಾರ ಆಗ್ತದೆ. ಅದಕ್ಕಾಗಿ ವರ್ಷದಲ್ಲಿ ಒಂದೇ ಸಾರಿ ನಮಗೆ ಈ ಒಂದು ಅವಕಾಶ ಕೊಡ್ತಾನೆ ಭಗವಂತ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಈ ಸರ್ಪದೋಷ, ನಾಗದೋಷಗಳು ಇದು ಒಂದೇ ಜನ್ಮ ಅಲ್ಲ, ಈ ಜನ್ಮದಲ್ಲಿ ನಾವೇನು ಮಾಡಿರ್ತೀವೋ ಅದು ಮುಂದಿನ ಜನ್ಮಕ್ಕೂ ಕೂಡ ನಮಗೆ ದೋಷ ತಟ್ಟದ ಹಾಗೆ ನಾಗಪೂಜೆಯನ್ನು ಮಾಡೋದ್ರಿಂದ ದೋಷಗಳನ್ನ ಕಳ್ಕೊಳ್ತೇವೆ. ಅದಕ್ಕಾಗಿ ಹೆಣ್ಣು ಮಕ್ಕಳು ನಾಳೆ ಪ್ರತಿಯೊಬ್ಬರೂ ನಾಗಪೂಜೆಯನ್ನು ಮಾಡಿ ಹಾಲನ್ನು ಎರೆಯೋದ್ರಿಂದ ಒಳ್ಳೆಯದಾಗ್ತದೆ. ಈಗ ಪೂರ್ಣ ವಿಧಾನ ಹೇಳ್ಕೊಡ್ತೀನಿ, ಆ ರೀತಿಯಾಗಿ ಮಾಡಿ ನಾಳೆ ನಾಗಪೂಜೆಯನ್ನು ಮಾಡಿರಿ. ಇನ್ನು ನಾಳೆ ದಿವಸ ಪಂಚಾಂಗವನ್ನು ಅವಲೋಕನ ಮಾಡಿ ಹೇಳ್ತೀನಿ. ನಾಳೆ ಗುರುವಾರ, ಉತ್ತರ ನಕ್ಷತ್ರ, ಶಿವಯೋಗ, ವಣಿಕರಣದಲ್ಲಿ ಕನ್ಯಾ ರಾಶಿಯಲ್ಲಿ ಚಂದ್ರ ಸ್ಥಿತನಿರ್ತಾನೆ. ಈಗ ಸೂರ್ಯದೇವರು ಕರ್ಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇದು ವಿಶೇಷ. ನಾಳೆ ಏನು ವಿಶೇಷತೆ ಅಂತಂದರೆ ಶಿವಯೋಗ ಬಂದದ, ಅತ್ಯಂತ ಶುಭಯೋಗ ಅಂತ ಹೇಳ್ತೀವಿ ಶಿವಯೋಗ. ಅಷ್ಟೇ ಅಲ್ಲ, ಉತ್ತರ ನಕ್ಷತ್ರ ಉತ್ತರೋತ್ತರವಾಗಿ ನಮ್ಮ ಬದುಕು, ನಮ್ಮ ಬದಲಾವಣೆ ನಮ್ಮ ಜೀವನದಲ್ಲಿ ಉತ್ತರೋತ್ತರವಾಗಿ ಆಗಬೇಕು ಅಂತಂದರೆ ಒಳ್ಳೆಯ ಯೋಗದಲ್ಲಿ ಮಾಡಿದಂಥ ನಾವು ಪೂಜೆ ಪುನಸ್ಕಾರಗಳು ನಮ್ಮನ್ನು ಕೈ ಹಿಡಿದು ಎತ್ತರಕ್ಕೇರಿಸ್ತದೆ. ಇನ್ನು ನಾಳೆ ದಿವಸ ಚತುರ್ಥಿ ಅಂತ ಹೇಳ್ತೀವಿ. ಹೆಣ್ಣು ಮಕ್ಕಳು ಚತುರ್ಥಿ ದಿನ ಹಾಲು ಹಾಕಬೇಕು, ಗಂಡಸರು ಪಂಚಮಿ ದಿನ ಹಾಲನ್ನು ಹಾಕಬೇಕು. ಅಕಸ್ಮಾತ್ ಹೆಣ್ಣು ಮಕ್ಕಳು ನಾಳೆ ದಿವಸ ಮುಟ್ಟಾಗಿದ್ದರೆ ಅವ್ರೇನು ಮಾಡಬೇಕು ಅಂತ ಬಹಳ ಮಂದಿ ಪ್ರಶ್ನೆಯನ್ನು ಕೇಳ್ತೀರಿ. ಅಕಸ್ಮಾತ್ ನೀವು ಮುಟ್ಟಾಗಿದ್ದರೆ ರವಿವಾರ ಹಾಕ್ಬೋದು, ರವಿವಾರ ನಡೀತದ. ಯಾಕಂದರೆ ನಾಗಪ್ಪನ ವಾರ ಅಂತ ಹೇಳ್ತೀವಿ ನಾವು ರವಿವಾರ ದಿವಸ. ಆ ದಿನ ನೀವು ಸ್ನಾನವನ್ನು ಮಾಡಿಕೊಂಡು ಈ ಯಾವುದೇ ವಿಧಾನ ಹೇಳಿಂದ ಆ ವಿಧಾನದಿಂದ ನಾಗಪ್ಪನಿಗೆ ಹಾಲನ್ನು ಹಾಕ್ಬೋದು. ಮೊದಲೇದಾಗಿ ಏನೇನು ತಯಾರಿ ಮಾಡ್ಕೊಳ್ಬೇಕು ಚೌತಿ ದಿವಸ ಪೂಜೆಗೆ ಅಂತ ಹೇಳ್ತೇನೆ ನೋಡ್ರಿ. ಮೊದಲೇದಾಗಿ ಹೆಣ್ಣು ಮಕ್ಕಳು ಎಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡಿರ್ತಾರೋ, ಅಂದರೆ ಕಲ್ಲು ನಾಗಪ್ಪನಿಗೆ ಹಾಲನ್ನು ಎರಿಬೇಕು. ಅಲ್ಲಿ ನಾಗ ಪ್ರತಿಷ್ಠಾಪನೆ ಆಗಿರಬೇಕದು. ಶಾಸ್ತ್ರೋಕ್ತವಾಗಿ ನಾಗ ಪ್ರತಿಷ್ಠಾಪನೆ ಮಾಡದಲ್ಲಿ ಹೋಗಿ ಹಾಲನ್ನು ಹಾಕಬೇಕು. ಅಕಸ್ಮಾತ್ ಎಲ್ಲೂ ನಮ್ಮ ಮನೆಯಲ್ಲಿ ದೇವಸ್ಥಾನವೇ ಇಲ್ಲ, ಕಲ್ಲಿನ ನಾಗಪ್ಪನ ಹಾಲು ಹಾಕಲಿಕ್ಕೆ ಅವಕಾಶ ಇಲ್ಲ ಅಂದರೆ ಅರಿಶಿಣದ ನಾಗಪ್ಪನ ಮನೆಯಲ್ಲಿಯೇ ಮಾಡಿ ತುಳಸಿ ಕಟ್ಟಿ ಮುಂದೆ ಇಟ್ಕೊಂಡು ಹಾಲನ್ನು ಹಾಕಬೇಕು. ಅದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ ಯಾವ ರೀತಿ ಅಂತ ಹೇಳಿ. ಮೊದಲನೇದಾಗಿ 20 + 2 ಗೆಜ್ಜೆ ವಸ್ತ್ರ, ಹಳದಿ ಹಚ್ಚಿದ ಗೆಜ್ಜೆ ವಸ್ತ್ರ ಇರಬೇಕು. ಬರೀ ಹಾಲಿನಲ್ಲಿ ಅರಿಶಿನ ಕಲಸಿ ಆ ಗೆಜ್ಜೆ ವಸ್ತ್ರಕ್ಕೆ ಹಚ್ಕೊಂಡು ಅದನ್ನು 20 + 2 ಗೆಜ್ಜೆ ವಸ್ತ್ರವನ್ನು ಇಟ್ಕೊಳ್ಬೇಕು. ಅರಿಶಿನ, ಕುಂಕುಮ, ಜೋಳದ ಅರಳು ಅಂತ ಹೇಳ್ತೀವಿ, ಅರಳು ಹುರಿದಿರ್ತಾರಲ್ಲ ಆ ಅರಳಿರಬೇಕು. ಆ ಅರಳನ್ನು ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕಿ ಪುಡಿ ಮಾಡಿ ಅದು ಅರಳಿಟ್ಟು ಅಂತ ಹೇಳ್ತೀವಿ, ಅದನ್ನು ಒಂಚೂರು ಇಟ್ಕೊಳ್ಬೇಕು. ಎಳೆ ಹುಣಸಿಕಾಯಿ ಇರ್ತಾವೆ ನೋಡ್ರಿ, ಈಗಿನ ಹಸಿರು ಹುಣಸಿಕಾಯಿ ಬಂದಿರ್ತದಲ್ಲ, ಹುಣಸಿಕಾಯಿ ಇಟ್ಕೊಳ್ಬೇಕು. ನಾಗಪ್ಪನಿಗೆ ಹೆಣ್ಮಕ್ಳು ನೆನೆದ ಕಡ್ಲೆ ಹಾಕಬೇಕು, ಗಂಡಸರು ಹುರಿದಿದ್ದ ಕಡ್ಲೆ ಹಾಕಬೇಕು. ನೆನ್ಪಿಟ್ಕೊಳ್ರಿ ಇದನ್ನು. ಹೆಣ್ಮಕ್ಳು ಹಿಂದಿನ ದಿವಸ ಇವತ್ತು ರಾತ್ರಿ ಕೈಕಾಲು ತೊಳ್ಕೊಂಡು ಒಂದು ಸ್ವಲ್ಪ ಕಡ್ಲಿ ನೆನೆ ಹಾಕಿಟ್ಕೊಂಬಿಡ್ರಿ. ನಾಳೆ ನೆನೆದಿದ್ದ ಕಡ್ಲಿ ಅಂದ್ರೆ ನೆನೆಸಿ ಇಟ್ಟಂಥ ಕಡ್ಲೆಯನ್ನು ನಾಳೆ ನಾಗಪ್ಪನಿಗೆ ಹೆಣ್ಣು ಮಕ್ಕಳು ಹಾಕಬೇಕು, ಗಂಡಸರಿಗೆ ಹುರಿದಿದ್ದ ಕಡ್ಲಿ ಹಾಕಿಸ್ಬೇಕು. ಇನ್ನು ನಮಗೆ ಚರ್ಮ ರೋಗ ಬರಬಾರ್ದು, ಚರ್ಮದ ಏನೂ ತೊಂದರೆಗಳು ಬರಬಾರ್ದು ಅಂಥೇಳಿ ನಾಗಪ್ಪನಿಗೆ ಹುಣಸೆ ಹಣ್ಣಿನ ಜೊತೆ ಸ್ವಲ್ಪ ಉಪ್ಪಿಟ್ಕೊಳ್ಬೇಕು. ಹುಣಸಿಕಾಯಿ ಇಟ್ಕೊಂಡಿರ್ತಿರಲ್ಲ, ಎಳೆ ಹುಣಸಿಕಾಯಿ, ಅದ್ರ ಜೊತೆ ಹುಣಸೆ ಹಣ್ಣೆ ಕಾಯಿ ಜೊತೆ ಸ್ವಲ್ಪ ಉಪ್ಪನ್ನು ಇಟ್ಕೊಂಡ್ರೆ ನಮಗೆ ಚರ್ಮ ರೋಗಗಳು ಬರೋದಿಲ್ಲ ಅಂಥೇಳಿ. ಇನ್ನು ನಾಗಪ್ಪನಿಗೆ ವಿಶೇಷವಾಗಿ ಹಾಲು ಇಟ್ಕೊಳ್ಬೇಕು. ಹಾಲು ಯಾರು ಕುಡ್ದಿದ್ದ ಹಾಲು, ಬಳಸಿದ್ದ ಹಾಲು ಇರಬಾರ್ದು. ಪಾಕೆಟಿಂದ ಅಥವಾ ನೀವು ಹಾಲಿನವ್ರ ಕಡೆ ಹಾಲು ತೊಗೊಂಡು ಬಂದ ತಕ್ಷಣ ಹಸಿ ಹಾಲು ಇಟ್ಕೊಳ್ಬೇಕು. ಕಾಯಿಸದೇ ಇರುವಂಥ ಹಾಲನ್ನು ಇಟ್ಕೊಳ್ಬೇಕು ನಾಗಪ್ಪನಿಗೆ ಹಾಕಲಿಕ್ಕೆ. ಒಂದು ಲೋಟ ಬೇರೆ ಹಾಲು ತೆಗೆದು ಇಟ್ಕೊಂಬಿಡ್ರಿ. ಅದ್ರ ಜೊತೆ ಸ್ವಲ್ಪ ಬೆಲ್ಲದ ನೀರು ಇಟ್ಕೋಬೇಕು. ನೀರಿಗೆ ಸ್ವಲ್ಪ ಬೆಲ್ಲ ಕಲಕಿ ಆ ನೀರನ್ನು ಇಟ್ಕೊಳ್ಬೇಕು ನಾಗಪ್ಪಗೆ ಹಾಕಲಿಕ್ಕೆ. ಆಮೇಲೆ ಒಣ ಕೊಬ್ಬರಿ ತುಂಡುಗಳನ್ನು ಇಟ್ಕೊಳ್ಬೇಕು. ನೆನ್ಪಿಟ್ಕೊಳ್ರಿ, ಒಣ ಕೊಬ್ಬರಿ ಇರ್ತದಲ್ಲ, ಸ್ವಲ್ಪ ಹೆಚ್ಚಬೇಕು, ತುಂಡುಗಳನ್ನು ಇಟ್ಕೊಳ್ಬೇಕು. ನಂತರ ನಾಗಪ್ಪನ ನೈವೇದ್ಯಕ್ಕೆ ಎಳ್ಚಿಗಳಿ ಅಂದರೆ ಎಳ್ಳಿನಿಂದ ಮಾಡಿದಂಥ ಉಂಡಿ, ಜೊತೆಗೆ ತಂಬಿಟ್ಟು ಉಂಡಿ, ಪುಟಾಣಿ ತಂಬಿಟ್ಟು ಉಂಡಿ ಮಾಡಿರ್ತೀರಿ. ಕೆಲವ್ರ ಮನೆಯಲ್ಲಿ ನವಣಕ್ಕಿ ತಂಬಿಟ್ಟಿರ್ತದೆ, ತಂಬಿಟ್ಟು ನಾಗಪ್ಪನ ನೈವೇದ್ಯಕ್ಕೆ ಇಟ್ಕೊಳ್ಬೇಕು. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು. ಹಳದಿ ಹೂಗಳನ್ನು ಇಟ್ಕೊಳ್ಬೇಕು, ಪತ್ರಿಯನ್ನು ಇಟ್ಕೊಳ್ಬೇಕು ನಾಗಪ್ಪನಿಗೆ. ಇಷ್ಟೆಲ್ಲ ಇಟ್ಕೊಂಡ್ಮೇಲೆ ಈಗ ನಾನು ಸಂಕಲ್ಪ ಹೇಳ್ತೀನಿ.
ಜೊತೆಗೆ ಒಂದು ಕಲಶದಲ್ಲಿ ಸ್ವಲ್ಪ ನೀರನ್ನು ಒಯ್ದಿರಬೇಕು. ಯಾಕಂದರೆ ನಾಗಪ್ಪನಿಗೆ ಹಾಲು ಕುಡಿದ ಬಾಯಲ್ಲಿ ನೀರು ಕುಡಿ ಅಂತ ಹೇಳಿ ಹೇಳ್ತೀವಿ. ಅಭಿಷೇಕಕ್ಕಾಗಿ ಒಂದು ಸಣ್ಣ ತಂಬಿಗೆಯನ್ನು ನೀರು ತುಂಬಿಕೊಂಡು ಹೋಗಬೇಕು. ಇಷ್ಟೆಲ್ಲ ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಂಡು ಹೋದರೆ ನಿಮ್ಮ ಪೂಜೆಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಯಾಕಂದರೆ ಸರಿಯಾದ ಕ್ರಮದಲ್ಲಿ ಪೂಜೆ ಮಾಡಬೇಕು. ಹೆಣ್ಣು ಮಕ್ಕಳು ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ಅಂಚು ಸೆರಗಿರುವಂಥ ಸೀರೆಯನ್ನು ಉಟ್ಕೊಂಡು ಹೋಗ್ರಿ, ಡ್ರೆಸ್ ಹಾಕ್ಕೊಂಡು ಹೋಗಬೇಡ್ರಿ. ಅಂಚು ಸೆರಗು ಕೈಯಲ್ಲಿ ಬಳೆ ಅರಿಶಿನ ಕುಂಕುಮ ಹಚ್ಕೊಂಡು ದೇವರ ಪೂಜೆಯನ್ನು ಮಾಡಬೇಕು. ನಾಗಪ್ಪ ಬಹಳನೇ ಅವನು ಸ್ಟ್ರಿಕ್ಟ್ ಅಂತ ಹೇಳ್ತೇವೆ. ಅವನು ಏನಾದರೂ ತಪ್ಪಾದರೆ ತಕ್ಷಣವೇ ನಮಗೆ ಒಂದು ದೋಷವನ್ನು ಕೊಟ್ಟು ಬಿಡ್ತಾನೆ. ಅದಕ್ಕಾಗಿ ನಾವು ಮಾಡುವ ಪೂಜೆಗಳ ಕ್ರಮದಲ್ಲಿ ಯಾವುದೂ ತಪ್ಪಬಾರದು. ಇನ್ನು ಹೆಣ್ಣು ಮಕ್ಕಳು ಆ ದಿನ ಉಪವಾಸ ಅಂತ ಹೇಳ್ತೀವಿ. ಉಪವಾಸ ಅಂದ್ರೆ ಪೂರ್ಣ ಉಪವಾಸ ಇರಂಗಿಲ್ಲ, ಅನ್ನ ಊಟ ಮಾಡಬಾರ್ದು. ಅಂದರೆ ಅಕ್ಕಿಯನ್ನು ಹುರಿದು ಪಲಾವ್ ಮಾಡ್ಕೋಬೋದು, ಆದರೆ ಅನ್ನ ಸಾರು ಈ ರೀತಿಯಾಗಿ ಚಪಾತಿ ಈ ರೀತಿ ತಿನ್ನಬಾರ್ದು. ಆದಷ್ಟು ಉಪವಾಸ ಅಂದರೆ ಇಡ್ಲಿ ಈ ರೀತಿ ದೋಸೆ ತಿನ್ಬಹುದು. ಅದಕ್ಕೆ ಒಂದು ಸಣ್ಣ ಕಥೆಯದ ಹೇಳ್ತೀನಿ ಕೇಳ್ರಿ. ಹಿಂದೆ ಸತ್ತೇಶ್ವರಿ ಅನ್ನುವಂತಹ ಒಬ್ಬ ಹೆಣ್ಣು ಮಗಳು ಇರ್ತಾಳೆ. ಆ ಹೆಣ್ಣು ಮಗಳಿಗೆ ಸತ್ತೇಶ್ವರ ಅನ್ನುವ ಒಬ್ಬ ಅಣ್ಣ ಇರ್ತಾನೆ. ಆಕೆಗೆ ತಂದೆ ತಾಯಿ ಯಾರೂ ಇರುವುದಿಲ್ಲ. ಆ ಸತ್ತೇಶ್ವರನೇ ಆಕೆಯನ್ನು ಪ್ರೀತಿಯಿಂದ ಸಾಕಿರ್ತಾನೆ. ಹೀಗಿರ್ಬೇಕಾದ್ರೆ ಒಂದು ಸಲ ನಾಗ ಕಡಿದು ಅವನಿಗೆ ಮೃತ್ಯು ಬಂದ್ಬಿಡ್ತದೆ. ಮೃತ್ಯು ಬಂದು ಸತ್ತು ಮಲಗಿರುವಂಥ ಸಂದರ್ಭದಲ್ಲಿ ಆಕೆಗೆ ಬಹಳನೇ ಕೆಟ್ಟ ಅನ್ನಿಸ್ಬಿಡ್ತದೆ. ಆಕೆ ಯಾವ ನಾಗನನ್ನ ಅಣ್ಣನನ್ನು ಕಡ್ದಾನೋ ಆ ನಾಗನಿಗೋಸ್ಕರ ನಾನು ಉಪವಾಸವನ್ನು ಮಾಡ್ತೀನಿ, ನನ್ನ ಅಣ್ಣ ಮರಳಿ ಜೀವಂತವಾಗಿ ಬರುವವರೆಗೂ ನಾನು ಯಾವುದೇ ಆಹಾರವನ್ನು ಸ್ವೀಕರಿಸುವುದಿಲ್ಲ ಅಂಥೇಳಿ ಆಕೆ ಕಣ್ಣೀರು ಹಾಕ್ತಾ ಕುಳಿತುಕೊಂಡ್ಬಿಡ್ತಾಳೆ. ಇದರಿಂದ ಶಿವನು ಮತ್ತೆ ನಾಗದೇವತೆಗಳಿಗೆ ಆಜ್ಞೆಯನ್ನು ಮಾಡ್ತಾನೆ, ಆತನ ದೇಹದಲ್ಲಿರುವ ಒಂದು ವಿಷವನ್ನು ತೆಗಿಬೇಕು ಅಂಥೇಳಿ. ನಂತರ ನಾಗದೇವತೆಗಳು ಆತನ ದೇಹದಿಂದ ವಿಷವನ್ನು ತೆಗೆದು ಕೂಡಲೇ ಆತ ಮತ್ತೆ ಮರಳಿ ಜೀವ ಬರ್ತದೆ. ಅದಕ್ಕಾಗಿ ಹೆಣ್ಣು ಮಕ್ಕಳಿಂದ ಆ ದಿನ ನಾಗಪ್ಪನಿಗೆ ಹಾಲು ಹಾಕಿಸಿ ತವ್ರ ಮನೆಗೆ ಯಾಕೆ ಕರೆಸ್ತಾರೆ ಹೆಣ್ಣು ಮಕ್ಕಳನ್ನ ನಾಗಪಂಚಮಿ ದಿವಸ? ಹೆಣ್ಣು ಮಕ್ಕಳು ಹಾಲು ಹಾಕಿ ಹರಿಸಿ ಹೋದರೆ ಆ ಮನೆ ಉದ್ಧಾರ ಆಗ್ತದ ಅಂಥೇಳಿ ಹೆಣ್ಣು ಮಕ್ಕಳನ್ನು ಕರೆದು ಸೀರೆ ಕುಪ್ಪಸ ಬಳಿ ಇಡಿಸಿ ಅವರಿಗೆ ಉಡುಗೊರೆಯನ್ನು ಕೊಟ್ಟು ಕಳಿಸೋದು ಪದ್ಧತಿ ಇರ್ತದೆ. ಈ ರೀತಿಯಾಗಿ ನಾಗರ ಪಂಚಮಿ ದಿವಸ ಮನೆಯಲ್ಲಿರುವಂಥ ಎಲ್ಲ ಹೆಣ್ಣು ಮಕ್ಕಳು ತಲೆ ಮೇಲೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು. ಬಸರಿರುವಂಥ ಅಂದರೆ ಗರ್ಭಿಣಿ ಸ್ತ್ರೀಯರು ಹಾಲನ್ನು ಹಾಕ್ಲಿಕ್ಕೆ ಬರೋದಿಲ್ಲ, ನಾಗಪ್ಪನ ಪೂಜೆ ಮಾಡಲಿಕ್ಕೆ ಬರೋದಿಲ್ಲ, ಮಾಡಬಾರ್ದು. ಮುಟ್ಟಾದವ್ರಿಗಂತೂ ಮೊದಲು ಬರೋದಿಲ್ಲ, 4ನೇ ದಿವಸದ ಅಂತ ಹಿಂಗೆಲ್ಲ ಪ್ರಶ್ನೆ ಕೇಳಬೇಡ್ರಿ. ನಾಗನ ವಿಷಯದಲ್ಲಿ ಯಾವುದೇ ತಪ್ಪುಗಳು ಆಗಬಾರ್ದು. ಮುಟ್ಟಾದವರಂತೂ ಮೊದಲು ಹಾಕಲಿಕ್ಕೆ ಬರುವುದಿಲ್ಲ.
ಇನ್ನು ಆ ದಿವಸ ಇಷ್ಟೆಲ್ಲ ರೆಡಿ ಮಾಡಿಕೊಂಡು ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ಆಮೇಲೆ ಬಾಗಿಲ, ಮನೆ ಬಾಗಿಲ ಇರ್ತದಲ್ಲ, ಎರಡೂ ಕಡೆ ಸ್ವಲ್ಪ ಸಗಣಿ ಗೋಮೂತ್ರದಿಂದ ಸ್ವಲ್ಪ ಸಾರಿಸ್ಕೊಂಡು, ಯಾಕಂದರೆ ಹೊಚ್ಚಲಿಗೂ ಕೂಡ ನಾಗಪ್ಪನ ಪೂಜೆ ಮಾಡಬೇಕಾಗ್ತದೆ. ಹೊಚ್ಚಲಿನ ಎರಡೂ ಇಕ್ಕಲಿಗೂ ಕೂಡ ನಾ ಪೂಜೆಯನ್ನು ಹೇಳ್ಕೊಡ್ತೀನಿ ಈಗ. ಆ ರೀತಿ ಪೂಜೆ ಮಾಡಬೇಕಾಗ್ತದೆ. ಗೋಡೆ ಮೇಲೆ ಅರಿಶಿಣದಿಂದ ನಾಗಪ್ಪನ ಬರೆದು ಒಳಗೆ ಹೋಗಬೇಕಾದ್ರೆ ಅದನ್ನು ಬರಿಬೇಕಾಗ್ತದೆ. ಹಾಲು ಅರಿಶಿನ ಕಲಸಿ ಎರಡು ಮನೆಯ ಏನು ಒಳಗೆ ಎಂಟ್ರೆನ್ಸ್ಗೆ ಹೋಗಬೇಕಾದ್ರೆ ಎರಡೂ ಕಡೆ ಗೋಡೆ ಇರ್ತದೆ, ಅಲ್ಲೂ ಕೂಡ ನಾಗಪ್ಪನ ಜೋಡು ನಾಗಪ್ಪನ ಬರಿಬೇಕಾಗ್ತದೆ. ಅಲ್ಲಿ ಕೂಡ ಪೂಜೆ ಇರ್ತದೆ, ಹೇಳ್ಕೊಡ್ತೀನಿ ಈಗ. ಇನ್ನು ಮೊದಲೇದಾಗಿ ನಾಗಪ್ಪನ ಹತ್ರ ಹೋಗಿ, ಅಂದರೆ ಕಲ್ಲು ನಾಗಪ್ಪನ ಹತ್ರ ಏನು ಪೂಜೆ ಮಾಡ್ಲಿಕ್ಕೆ ಹೋಗ್ತಿರಲ್ಲ, ಹುತ್ತಕ್ಕಾಗಿರ್ಬೋದು ಪೂಜೆ, ಕಲ್ಲು ನಾಗಪ್ಪನ ಪೂಜೆಗಾಗಿರ್ಬೋದು, ಅಲ್ಲಿ ಹೋದ್ಮೇಲೆ ಮೊದಲು ಸಂಕಲ್ಪವನ್ನು ಎಲ್ಲ ಜೋಡಿಸಿ ಇಟ್ಕೊಂಡಿರಬೇಕು, ಸಂಕಲ್ಪ ಮಾಡ್ಕೋಬೇಕು. ನಾಗಪತ್ನಿ ಸಹಿತ ನಾಗದೇವತಾಭ್ಯನ್ಮಃ ಯಥಾಶಕ್ತಿ ಯಥಾ ಜ್ಞಾನೇನ ನಾಗಚೌತಿ ನಿಮಿತ್ತ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂಥೇಳಿ ಅಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಂತರ ಯಾರು ಎಷ್ಟೇ ಪೂಜೆ ಮಾಡಿರಲಿ, ನೀವು ಪೂಜೆ ಮಾಡಬೇಕಾದ್ರೆ ಆಹ್ವಾನ ಇಲ್ಲದೆ ಪೂಜೆ ಮಾಡಬಾರ್ದು. ಶ್ರೀ ನಾಗಪತ್ನಿ ಸಹಿತ ನಾಗದೇವತಾ ಅಭ್ಯನ್ಮ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ನಾನು ಮಾಡ್ತಾ ಇರುವಂಥ ಪೂಜೆಗೆ ನೀವು ಸಾಕ್ಷಾತ್ ಬಂದು ಪೂಜೆ ಸ್ವೀಕಾರ ಮಾಡಬೇಕು ಅಂಥೇಳಿ ನಾಗಪತ್ನಿ ಸಹಿತ ನಾಗದೇವತಾ ಅಭ್ಯನ್ಮ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಪಾದಯೋ ಪಾದ್ಯಂ ಸಮರ್ಪಯಾಮಿ ಅಂಥೇಳಿ 3 ಸಲ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ನಂತರ ಆತನ ತಲೆ ಮೇಲೆ ನೀರನ್ನು ಅಭಿಷೇಕ ಮಾಡಬೇಕು. ಅದಾದಮೇಲೆ ನೀವೇನಾದರೂ ಪಂಚಾಮೃತ ಇಟ್ಕೊಂಡು ಹೋಗಿದ್ದರೆ ಪಂಚಾಮೃತ ಅಭಿಷೇಕ ಮಾಡಬೇಕು. ನಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹಾಕಿ ಆನಂತರ ಗೆಜ್ಜೆ ವಸ್ತ್ರ 20 + 2 ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ಅದಾದಮೇಲೆ ಅರಿಶಿನ ಹಳದಿ ಗಂಧವನ್ನು ಇಟ್ಕೊಂಡಿರಬೇಕು. ಗಂಧಕ್ಕೆ ಸ್ವಲ್ಪ ಅರಿಶಿನ ಹಾಕಿ, ಹಳದಿ ಗಂಧ ನಾಗಪ್ಪನಿಗೆ ಶ್ರೇಷ್ಠ. ಹಳದಿ ಗಂಧ ನಾಗಪ್ಪಗೆ ಇರಿಸ್ಬೇಕು, ಅರಿಶಿನ ಕುಂಕುಮ ನಾಗಪತ್ನಿಗೆ ಇರಿಸ್ಬೇಕು. ಈ ರೀತಿಯಾಗಿ ಇರಿಸಿ ನಂತರ ಸಂಪಿಗೆ ಹೂವನ್ನು ಇರಿಸ್ಬೇಕು, ಮಲ್ಲಿಗೆ ಹೂವನ್ನು ಇರಿಸ್ಬೇಕು, ಹಳದಿ ಹೂವನ್ನು ಇರಿಸ್ಬೇಕು, ಕೇದಿಗೆ ಒಯ್ದಿದ್ರೆ ಕೇದಿಗೆ ಇರಿಸ್ಬೇಕು. ಅದೆಲ್ಲ ಏರಿಸೋದಾದಮೇಲೆ ಧೂಪ ದೀಪ ನೈವೇದ್ಯ ಮಾಡಬೇಕು. ನೈವೇದ್ಯಕ್ಕೆ ಎಳ್ಚಿಗಳಿ ಮತ್ತು ತಂಬಿಟ್ಟು, ಅದ್ರ ಜೊತೆ ದಕ್ಷಿಣೆ ಮತ್ತು ತಾಂಬೂಲ ಇಟ್ಕೊಳ್ಳೇಬೇಕು, ಮರಿಬಾರ್ದು. ಅವನ್ನೆಲ್ಲ ಎರಿಸಿ ಒಂದು ಒಣಕೊಬ್ಬರಿಯಲ್ಲಿ ಅದನ್ನು ಇಟ್ಕೊಂಡು ಹೋಗಬೇಕು. ಅದು ಒಣಕೊಬ್ಬರಿ ಬಟ್ಲ ಇಟ್ಕೋಬೇಕು. ಅದ್ರ ಮೇಲೆ 2 ಉಂಡಿ, ಒಂದು ಎಳ್ಚಿಗಳಿ ಈ ರೀತಿಯಾಗಿ ಇಟ್ಟುಕೊಂಡು ತೆಗೆದುಕೊಂಡು ಹೋಗಿ ನೈವೇದ್ಯ ಮಾಡಬೇಕು. ಆ ನೈವೇದ್ಯನ ಅಲ್ಲಿ ಪೂಜಾರಿ ಇದ್ದರೆ ಪೂಜಾರಿಗೆ ಕೊಟ್ಬಿಡಬೇಕು, ಅಲ್ಲಿ ಯಾರು ಇರ್ತಾರೋ ಅವರಿಗೆ ಕೊಡಬೇಕು. ಈ ರೀತಿ ಮಾಡಿ ಎಲ್ಲ ಆದಮೇಲೆ ಧೂಪ ದೀಪ ನೈವೇದ್ಯ ಪ್ರದಕ್ಷಿಣೆ ನಮಸ್ಕಾರ ಎಲ್ಲ ಹಾಕಿ ನಂತರ ಆತನಿಗೆ ನೆನೆಗಡಲೆ ಮತ್ತು ಒಣಕೊಬ್ಬರಿ ತುಂಡುಗಳು, ಆಮೇಲೆ ಹುಣಸೆ ಹಣ್ಣು ಉಪ್ಪು ಹಚ್ಚಿ ಹೇಳಿರ್ತಾರಲ್ಲ, ಹುಣಸೆಕಾಯಿ ಉಪ್ಪು ಹಚ್ಚಿ ಹಾಕಬೇಕು. ಅದಾದಮೇಲೆ ಅಳ್ಳು ಕಡಲೆ ಎಲ್ಲವನ್ನು ಹಾಕಿ ಆದಮೇಲೆ ನಂತರ ಆ ಬೆಲ್ಲದ ನೀರು ಅಂತ ಹೇಳಿದ್ದಲ್ಲ, ಬೆಲ್ಲದ ನೀರು ಒಂದೆರಡು ಚಮಚ ಹಾಕಬೇಕು. ಎರಡೂ ಕಡೆ ನಾಗಪತ್ನಿ ಸಹಿತ ನಾಗದೇವತಾಭ್ಯೋ ನಮಃ ಅಂಥೇಳಿ ಆ ಬೆಲ್ಲದ ನೀರನ್ನು ಹಾಕಬೇಕು. ಬೆಲ್ಲದ ನೀರು ಹಾಕಿದ ಮೇಲೆ ಹಾಲನ್ನು ಹಾಕಬೇಕಾದ್ರೆ ಒಂದು ಒಣ ಕೊಬ್ಬರಿಯಲ್ಲಿ ಹಸಿ ಹಾಲನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅದರಿಂದ ಹಾಲನ್ನು ನಾಗಪ್ಪನಿಗೆ ಹಾಕಬೇಕು. ತೀರ್ಥ ಸೌಂಟ್ನಿಂದ ಬಟ್ಲಿಂದ ಹಾಕಬಾರ್ದು, ಒಣಕೊಬ್ಬರಿ ಬಟ್ಲಲ್ಲಿ ಹಾಲನ್ನು ಹಾಕ್ಕೊಳ್ಬೇಕು. ಆ ಹಾಲನ್ನು ನಾಗಪ್ಪನಿಗೆ ಹಾಕಬೇಕು. ಹಾಕಬೇಕಾದ್ರೆ ನಮಸ್ತೆ ಸರ್ವಲೋಕೇಶ ನಮಸ್ತೆ ಲೋಕವಂದಿತ ನಮಸ್ತೆ ಸುಸದಾ ನಾಗ ತ್ರಾಹಿ ಮಾಂ ದುಃಖ ಸಾಗರ ಶ್ರೀ ನಾಗಪತ್ನಿ ಸಹಿತ ನಾಗದೇವತಾಭ್ಯೋ ನಮಃ ಪಯ ಸಮರ್ಪಯಾಮಿ ಅಂಥೇಳಿ ಹಾಲನ್ನು ಹಾಕಿ ನಂತರ ಹಾಲು ಕುಡಿದ ಬಾಯಲ್ಲಿ ನೀರು ಕುಡಿ ನಾಗಪ್ಪ ಅಂಥೇಳಿ ಮತ್ತೆ ಆ ಕಲಶ ತುಂಬಿಟ್ಕೊಂಡಿರ್ತಿಲ್ಲ ನೀರನ್ನು ಹಾಕಬೇಕು. ಹಾಕಿ ಪ್ರದಕ್ಷಿಣ ನಮಸ್ಕಾರವನ್ನು ಹಾಕಿ ಎಲ್ಲವನ್ನ ಬೇಡಿಕೊಂಡು ನಂತರ ಕೈ ಮುಗಿದು ಹೇಳಬೇಕು. ಅಜ್ಞಾನ ಜ್ಞಾನತೋ ವಾಪಿ ಯನ್ಮಯ ಪೂಜನಂ ಕೃತಂ ನ್ಯೂನ್ಯ ಅತಿರಿಕ್ತಂ ತತ್ಸ್ವರ್ಯಂಭೋ ನಾಗಾಹ ಕ್ಷಂತುಮರ್ಹತ. ನಾನು ಮಾಡಿರೋಂಥ ಪೂಜೆಯಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಮಾಡು. ನಂತರ ನನ್ನ ಜೀವನದಲ್ಲಿ ಯಾವುದೇ ವಿಷದ ಒಂದು ಭಯ ಬರದಂತಿರಲಿ. ಯುಷ್ಮತ್ ಪ್ರಸಾದಾತ್ ಸಫಲ ಮಮ ಸಂತು ಮನೋರಥಾಃ ಸರ್ವದಾ ಮತ್ಕುಲೇ ಮಾಸ್ತು ಭಯಂ ಸರ್ವ ವಿಷೋದ್ಭವಂ ಅಂತ ಹೇಳಿ ಕೈ ಮುಗಿದು ಪ್ರದಕ್ಷಿಣೆಯನ್ನು ಮಾಡಿಕೊಂಡು ನಂತರ ಪೂಜೆ ಮುಗಿಸಿ ಅಕ್ಷತೆಯನ್ನು ಹಾಕಿ ಬರಬೇಕು. ನಂತರ ಮನೆ ಬಾಗಿಲಲ್ಲಿ ಬಂದು ಗೋಡೆ ಮೇಲೆ, ಎರಡೂ ಕಡೆ ಗೋಡೆ ಮೇಲೆ ಹಳದಿಯಿಂದ ನಾಗಪ್ಪನ ಬರಿಬೇಕು. ಅಲ್ಲಿಯೂ ಕೂಡ ಎಷ್ಟು ಸಾಧ್ಯನೋ 16 + 2 ಗೆಜ್ಜೆ ವಸ್ತ್ರವನ್ನು ಎರಡೂ ಕಡೆ ಏರಿಸಬೇಕು. ಹೊತ್ಸಿಲಕ್ಕೂ 20 + 2 ಗೆಜ್ಜೆ ವಸ್ತ್ರವನ್ನು ಏರಿಸಿ ಅಲ್ಲಿ ಕೂಡ ನೀವು ಪೂಜೆಯನ್ನು ಇದೇ ಪ್ರಕಾರವಾಗಿ ಪೂಜೆಯನ್ನು ಮಾಡಬೇಕು. ಮನೆ ಬಾಗಿಲಲ್ಲಿ ಒಳಗೆ ಹೋಗುವ ಹಾಗೆ ನಾಗಪ್ಪನ ಹಾಕಬೇಕು. ಚೌತಿ ದಿವಸ ಒಳಗೆ ಹೋಗೋ ಹಂಗೆ ಹಾಕಬೇಕು, ಪಂಚಮಿ ದಿವಸ ಹೊರಗೆ ಬರೋ ಹಂಗೆ ಹಾಕಬೇಕು. ಈ ರೀತಿ ನಾಗಾರಾಧನೆಯನ್ನು ಮನಸ್ಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಸರಿಯಾದ ಕ್ರಮದಲ್ಲಿ ಮಾಡಿದಾಗ ನಮ್ಮ ಎಷ್ಟೇ ಜಾತಕದಲ್ಲಿ ದೋಷಗಳಿದ್ದರೂ ಕೂಡ ಅವನ್ನೆಲ್ಲ ಕಳೆಯುವಂಥ ಶಕ್ತಿ ಆ ನಾಗದೇವತೆಗಳಿಗೆ ಇರ್ತದೆ. ಅವರು ಸುಪ್ರಸನ್ನರಾದರೆ ಈ ಕಲಿಯುಗದಲ್ಲಿ ಬಹುಬೇಗನೆ ನಮಗೆ ನಮ್ಮ ದೋಷಗಳನ್ನು ಕಳೆಯುವಂಥ ಶಕ್ತಿ ಇರುವುದು ನಾಗದೇವತೆಗಳಿಗೆ. ಅದಕ್ಕಾಗಿ ಈ ನಾಗದೇವತೆಗಳಿಗೆ ಏನಾದರೂ ದೋಷಗಳು ಬಂದಾಗ ನಮ್ಮ ಯಾವ ಕೆಲಸಗಳು ಆಗೋದಿಲ್ಲ. ಅವನ್ನು ಸುಪ್ರಸನ್ನಗೊಳಿಸ್ಕೋಬೇಕು ಅಂದರೆ ಸರಿಯಾದ ಕ್ರಮದಲ್ಲಿ ಪೂಜೆಯನ್ನು ಮಾಡಬೇಕು. ಈಗ ಸರಿಯಾದ ಕ್ರಮದಲ್ಲಿ ಪೂಜೆಗಳನ್ನು ಹೇಳ್ಕೊಟ್ಟೇನಿ. ಮುಂದಿನದಲ್ಲಿ ನಾಳೆ ಗಂಡಸರಿಗೆ ಮಾಡುವಂಥ ಅದು ಬಹಳನೇ ವಿಶೇಷ ಇರ್ತದೆ. ಆ ದಿನ ಕೆಲವೊಂದು ನಿಯಮಗಳನ್ನ ಪಾಲಿಸ್ಬೇಕಾಗ್ತದೆ, ಅವುಗಳನ್ನು ಹೇಳ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಪಂಚಮಿ ಪೂಜೆಯನ್ನು ಹೇಳ್ಕೊಡ್ತೀನಿ. ಮತ್ತು ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.